ಒಂದು ಕಾಗೆ ಬಂದು ನನ್ನ ಕಾರ್ ಮೇಲೆ ಕೂತ್ಕೊಬಿಡ್ತು. ಅವ್ರ ಕಾರ್ ಮೇಲೆ ಕಾಗೆ ಕೂತ್ಕೊಬಿಡ್ತು. ಮುಖ್ಯಮಂತ್ರಿಯಾಗಿ ಉಳಿತಾರ ಇಲ್ವಾ ಚರ್ಚೆ. ಮತ್ತೆ ಈ ಗಿರಾಕಿಗಳು ಹೇಳಿದ್ರಲ್ಲ, ಬಜೆಟ್ಗಿಂತ ಮುಂಚಿತವಾಗಿ ಹೊಟ್ಟೋಯ್ತಾರೆ ಅಂತ ಒಬ್ರು ಹೇಳೋದು, ಕಾಗೆ ಕೂತ್ಕೊಬಿಟ್ಟದೆ. ಪಾಪ ಅದ್ರ ಕಷ್ಟ ಏನೋ ಬಂದು ಕೂತಿತ್ತು, ಎದ್ದು ಹೋಯ್ತು ಅತ್ತಗೆ. ಚಾಮರಾಜನಗರಕ್ಕೆ ಹೋದ್ರೆ ಮಂತ್ರಿ ಮುಖ್ಯಮಂತ್ರಿ ಗಿರಿ ಹೊಂಟೋಗ್ಬಿಡ್ತದೆ. ಹಾಗಾದ್ರೆ ಅಲ್ಲಿರೋ ಬದುಕಿರೋ ಜನ ಎಲ್ಲ ಬದುಕಿಲ್ವ ಅಲ್ಲಿ? ಹಿಂದಿನ ಜನ್ಮ ಮುಂದಿನ ಜನ್ಮ ಅಂತ ಇದೆಯಾ? ಹ? ಒಂದ್ಸಾರಿ ನಾನು ಹಿಂದೆ ಚೀಫ್ ಮಿನಿಸ್ಟರ್ ಆಗಿರುವಾಗ ಒಂದು ಕಾಗೆ ಬಂದು ನನ್ನ ಕಾರ್ ಮೇಲೆ ಕೂತ್ಕೊಬಿಡ್ತು. ಆ ಕಾಗೆ ಟಿವಿನಲ್ಲಿ ಚರ್ಚೆ, ಸಿದ್ದರಾಮಯ್ಯನವರು ಅವ್ರ ಕಾರ್ ಮೇಲೆ ಕಾಗೆ ಕೂತ್ಕೊಬಿಡ್ತು, ಮುಖ್ಯಮಂತ್ರಿಯಾಗಿ ಉಳಿತಾರ ಇಲ್ವಾ ಚರ್ಚೆ. ಒಬ್ರು ಹೇಳಿದ್ರು, ಇಲ್ಲ ಇಲ್ಲ ಉಳಿತಾರೆ, ಬಜೆಟ್ ಮಂಡಿಸಿದ ಮೇಲೆ ಹೊಟ್ಟೋಯ್ತಾರೆ ಅಂತಂದ್ರು. ಇನ್ನೊಬ್ರು ಹೇಳಿದ್ರು ಬಜೆಟ್ ಮಂಡಿಸ್ತೀನೇ ಹೊಟ್ಟೋಗ್ಬಿಡ್ತಾರೆ ಅಂತಂದ್ರು. ಇದು ಚರ್ಚೆ ಟಿವಿನಲ್ಲಿ ಅವ್ರಿಗೆ ಏನ್ ಬಹಳ ದೊಡ್ಡದಾಗಿ ಚರ್ಚೆ ಮಾಡಲಿಕ್ಕೆ ಅವಕಾಶ ಕಲ್ಪಿಸ್ಕೊಟ್ಟಿರ್ತಕ್ಕಂಥದ್ದು. ಅದಾದ್ಮೇಲೆ ನಾನು ಇನ್ನೂ ಎರಡು ವರ್ಷ ಉಳಿದಿದ್ದೆ, ಹೋಗ್ನೇ ಇಲ್ಲ. ಮತ್ತೆ ಈ ಗಿರಾಕಿಗಳು ಹೇಳಿದ್ರಲ್ಲ, ಬಜೆಟ್ಗಿಂತ ಮುಂಚಿತವಾಗಿ ಹೊಟ್ಟೋಯ್ತಾರೆ ಅಂತ ಒಬ್ರು ಹೇಳೋದು, ಕಾಗೆ ಕೂತ್ಕೊಬಿಟ್ಟದೆ. ಪಾಪ ಅದ್ರ ಕಷ್ಟ ಏನೋ ಬಂದು ಕೂತಿತ್ತು, ಎದ್ದು ಹೋಯ್ತು ಅತ್ತಗೆ. ಆಮೇಲೆ ಚಾಮರಾಜನಗರಕ್ಕೆ ಹೋದ್ರೆ ಮಂತ್ರಿ ಮುಖ್ಯಮಂತ್ರಿ ಗಿರಿ ಹೊಂಟೋಗ್ಬಿಡ್ತದೆ. ಹಾಗಾದ್ರೆ ಅಲ್ಲಿರೋ ಬದುಕಿರೋ ಜನ ಎಲ್ಲ ಬದುಕಿಲ್ವ ಅಲ್ಲಿ? ಚಾಮರಾಜನಗರ ಜಿಲ್ಲೆಯಲ್ಲಿ ಜನ ಎಲ್ಲ ಬದುಕವ್ರಲ್ಲ? ಹ್ಮ್ ಅಲ್ಲಿ ವಾಸ ಯಾರು ಮಾಡಲ್ವಾ? ಹ? ಮತ್ತೆ ಅದಕ್ಕೆ ನೀವು ಪೂರಕ ಬರೆಯದ? ನಾನು ಅದಕ್ಕೆ ಹನ್ನೆರಡು ಸಾರಿ ಹೋದೆ ಚಾಮರಾಜನಗರಕ್ಕೆ. ದೇವರಾಜ ಅರಸನವರ ನಂತರ ನಾನೇ ಐದು ವರ್ಷ ಪೂರೈಸಿದವನು ಇಲ್ಲಿ ಕರ್ನಾಟಕದಲ್ಲಿ. ಹಿಂಗೆ ಮೌಢ್ಯಗಳು, ಆ ಕಂದಾಚಾರಗಳು ಈಗ ಬಹಳ ಜನ ಹೇಳ್ತಾರೆ. ಅದನ್ನೆಲ್ಲ ನೀವು ಸ್ವಲ್ಪ ಹೇಳ್ಬೇಕು, ಅವ್ರಿಗೆ ಖಂಡಿಸ್ಬೇಕು ಅಂತವೆಲ್ಲ ಹೇಳಿದಾಗ. ನಾನು ನೀ ಯಾಕಪ್ಪ ಈ ತರ ಹುಟ್ಟಿದೀಯ ನೀನು, ಬಟ್ಟೆ ಇಲ್ಲ, ಊಟಕ್ಕಿಲ್ಲ, ಏನು ಜಮೀನಿಲ್ಲ, ಯಾಕೆ ಹಿಂಗೆ ಓದಿಲ್ಲ ನೀನು ಅಂತ ಹೇಳಿದ್ರೆ, ನಾನು ಹಣೆ ಬರ ಸ್ವಾಮಿ, ನಾನೇನ್ ಮಾಡಲಿ? ಹಣೆ ಬರದಲ್ಲಿ ಬರ್ದಿದ್ದಾನ ದೇವರು? ಹ? ಅಥವಾ ಹಿಂದಿನ ಜನ್ಮದಲ್ಲಿ ಪಾಪದ ಕೆಲಸ ಮಾಡಿಬಿಟ್ಟಿದ್ದೆ, ಅದಕ್ಕೋಸ್ಕರ ಹಿಂಗೆ ಹುಟ್ಟುಬಿಟ್ಟಿದ್ದೀನಿ ಅಂತ ಹೇಳೋದು. ಹಿಂದಿನ ಜನ್ಮದಲ್ಲಿ ಹಿಂದಿನ ಜನ್ಮ ಮುಂದಿನ ಜನ್ಮ ಅಂತ ಇದೆಯಾ? ಹ? ಮತ್ತೆ ಯಾವ ಜನ್ಮನೂ ಇಲ್ಲ, ಹಿಂದೇನೂ ಇಲ್ಲ, ಮುಂದೇನೂ ಇಲ್ಲ. ಬಟ್ ನೀವು ಇದನ್ನ ನೀವು ಪೋಸ್ಟ್ ಬರೆದ್ರೆ, ಸೊ ಅದಕ್ಕೆ ನಾನೇನು ಹೇಳ್ತೀನಿ ಅಂದ್ರೆ, ಕಂದಾಚಾರಗಳು, ಮೌಢ್ಯಗಳು, ಕರ್ಮ ಸಿದ್ಧಾಂತ, ಈ ಸಿದ್ಧಾಂತಗಳನ್ನು ದಯಮಾಡಿ ಅವು ಬೆಂಬಲಿಸಬೇಡಿ.